ನಮಸ್ಕಾರ ಎಲ್ಲರಿಗೂ. ನಾನು drummer Manjunath, Ananya Bhat. So it all started ಹೇಗೆ ಅಂದರೆ, ರಾಜು ಅನಂತಸ್ವಾಮಿ ಸರ್ ಎಲ್ಲರಿಗೂ ಗೊತ್ತು, ನಮ್ಮ ಸುಗಮ ಸಂಗೀತದ ಒಂದು ಲೆಜೆಂಡ್ ಅಂತಲೇ ಕರೆಯೋಕ್ಕೆ ನಾವು ಇಷ್ಟಪಡ್ತೀವಿ. ಸೊ ಅವರ ಫ್ಯಾನ್ಸ್ ಆಗಿ, ಅವ್ರ ಸ್ಟೂಡೆಂಟ್ಸ್ ಆಗಿ ನಾವೆಲ್ಲ ಏನು ಮಾಡ್ಬೋದು, ಅವ್ರ ಬಗ್ಗೆ ಯಾವಾಗಲೂ ಜ್ಞಾಪಿಸ್ಕೊತಾ ಇರ್ತಿದ್ವಿ. ಅವ್ರ ಸಾಂಗ್ಸು ಅದೆಲ್ಲ ನಾವು ಚಿಕ್ಕ ವಯಸ್ಸಿಂದ ಕೇಳಿಕೊಂಡು ಅವ್ರ ಜೊತೆ ನುಡ್ಸಿದ್ದೀವಿ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದೀವಿ, ಅವ್ರ ಹತ್ರ ಕಲ್ತಿದ್ದೀವಿ ಎಷ್ಟೊಂದು ಜನ. ಸೊ ಸುಮ್ಮನೆ ಹಾಗೆ ಮಾತಾಡ್ತಾ ಒಂದು ರಾಜು ಅನಂತಸ್ವಾಮಿ ಸರ್ದು 19th birthday ಬರ್ತಾಯಿದೆ, April 19th. He would have turned 51. So ಅದಕ್ಕೇನೋ ಒಂದು ಮಾಡೋಣ ಅಂತ ಒಂದು ಸಣ್ಣ ಒಂದು ಆಸೆಯಿಂದ ಅನನ್ಯ ಅವರು ನಾನು ಶುರು ಮಾಡಿ, ಇವಾಗ ಅದು the moment we thought start show ಮಾಡೋಣ ಅಂದ್ಕೊಂಡಾಗ ಫಸ್ಟ್ ಬಂದಿದ್ದು ನಾವಿಬ್ಬರೇ ಮಾಡೋದು ಅಥವಾ ನಮ್ಮ ಖುಷಿಗೆ ಏನೋ ಮಾಡೋದಲ್ಲ, ಅವ್ರ ಜೊತೆ ಅವ್ರಿರೋ ಒಂದು ಸ್ಟೂಡೆಂಟ್ಸು, ಆಲ್ ಗ್ರೇಟ್ ಸಿಂಗರ್ಸ್, ಇವಾಗ ಹೋಗ್ತಾ ಹೋಗ್ತಾ ಎಲ್ಲರೂ ಹೆಸರು ಹೇಳ್ತೀವಿ, ಅವ್ರನ್ನೆಲ್ಲ ಇನ್ವಾಲ್ವ್ ಮಾಡಿ ಅವ್ರ ಜೊತೆ ಒಡನಾಟ ಇಟ್ಕೊಂಡು ಅವ್ರನ್ನ ಎಲ್ಲರನ್ನೂ ಇನ್ವಾಲ್ವ್ ಮಾಡಿ ಒಂದು ಶೋ ಮಾಡೋಣ ಅಂತ ಶುರು ಮಾಡಿ ನಾವು we are doing a show on April 19th at Konanakunte ಕ್ರಾಸಲ್ಲಿರೋ Prestige Srihari Kode ಆಡಿಟೋರಿಯಮಲ್ಲಿ show ಮಾಡ್ತಾಯಿದ್ದೀವಿ sir. So the whole evening will be dedicated for Shri Raju Ananthaswamy. ಬರೀ ಅವ್ರ ಸಾಂಗ್ಸೇನೆ, ಕಡೆ ಸಾಂಗ್ ಮಾತ್ರ ಒಂದು ನಮ್ಮ sugama sangeetha ಫೀಲ್ಡಲ್ಲಿ ಒಂದು ಆ್ಯಂಥಮ್ ಅಂತಲೇ ಹೇಳ್ಬೋದು, ಎದೆ ತುಂಬಿ ಹಾಡಿದೇನು, ಅವ್ರ ತಂದೆ ಅನಂತ ಸ್ವಾಮಿ ಸರ್ ಅವರ ಕಂಪೋಸಿಷನ್. ಅದರಿಂದ we are gonna end the show. This is the whole plan. Speciality ಏನಂದರೆ, ಅಫ್ಕೋರ್ಸ್ raju ಸರ್ನ ಜ್ಞಾಪಿಸ್ಕೊಳ್ಳೋದು, ದುಃಖದಲ್ಲಿ ಜ್ಞಾಪಿಸ್ಕೊಳ್ಳೋದು ಬೇಡ, ಸೆಲೆಬ್ರೇಷನ್ನು ಅವ್ರು ನಮಗೆ ಕೊಟ್ಟಿರೋದೇ ಖುಷಿ. ಆ್ಯಸ್ ಅ ನೇಚರ್ ಅವ್ರ ಪರ್ಸ್ನಾಲಿಟಿನೇ ಇದ್ದಿದ್ದು ಮಜಾ, ಒಂದು ಖುಷಿಯಾಗಿದ್ದಂಥ ವ್ಯಕ್ತಿ. ಸೊ ಅದನ್ನು ಖುಷಿಯಾಗಿ ಜ್ಞಾಪಿಸ್ಕೊಳ್ಳೋಣ ಅಂದ್ಬಿಟ್ಟು all his songs also another aspect of our ನಮ್ಮ ಥಾಟ್ ಏನಂದರೆ, ಆ ಸಾಂಗ್ಸ್ನ ಇವಾಗ ಭಾವಗೀತೆ ಅಂದರೆ ಒಂದು ಹೇಗಿದೆ, ಒಂದು ತಬಲಾ, ಹಾರ್ಮೋನಿಯಮ್ಮು, ಅದು ರೆಗ್ಯುಲರ್ ಒಂದು ಸೌಂಡಿಂಗ್. ಬಟ್ ಇವತ್ತಿನ ಸೌಂಡಿಂಗ್ಗೆ ನಾವೆಲ್ಲ we are also working in commercial industry, also trained in classical sugama sangeetha ನುಡ್ಸಿದ್ದೀವಿ. ಈ ಎಕ್ಸ್ಪೀರಿಯನ್ಸ್ನೆಲ್ಲ, ವರ್ಲ್ಡ್ ಮ್ಯೂಸಿಕ್ ಎಕ್ಸ್ಪೀರಿಯನ್ಸು, ಇದನ್ನೆಲ್ಲ ಅದಕ್ಕೆ ತೊಗೊಂಬಂದರೆ ಹೇಗಿರುತ್ತೆ ವಿತೌಟ್ ಟಚಿಂಗ್ the ಭಾವ or the essence of the song, ಅದು ಅರೇಂಜ್ಮೆಂಟ್ ಅದು ಹೇಗೆ ಮಾಡ್ಬೋದು. ಆಮೇಲೆ ಸ್ವಲ್ಪ ವರ್ಲ್ಡ್ ಪರ್ಕಷನ್ಸ್ ಬೇರೆ ಬೇರೆ, ಇವಾಗ ಕಾಲಾಬಾಸ್ ಅಂತ ಒಂದು ಇನ್ಸ್ಟ್ರುಮೆಂಟು ಇಂಡಿಯಾದೇ ಅಲ್ಲ, ಅದು ಆಫ್ರಿಕಂದು, ಅದನ್ನು ತೊಗೊಂಬಂದು ಎಕ್ಸಾಂಪಲ್ ತುಂಗೆ ದಡದಲ್ಲಿ ಸಾಂಗ್ಗೆ ನುಡ್ಸಿದ್ರೆ ಹೇಗಿರುತ್ತೆ. ಅಥವಾ ಈ ಕೊನ್ನೊಕ್ಕೋಲ್ ಅಂತ ಹೇಳ್ತೀವಿ, this is called ಕೊನೊಕೋಲ್, ಇದನ್ನು ಅವ್ರದ್ದೊಂದು ಸಾಂಗಿಗೆ ಅಳವಡಿಸ್ಕೊಂಡು ಮಾಡಿದ್ರೆ ಹೇಗಿರುತ್ತೆ ಅನ್ನೋದು. ಆ್ಯಂಡ್ ಆಲ್ಸೋ ಈ ಬಿಗ್ ಬ್ಯಾಂಡ್ ಕಾನ್ಸೆಪ್ಟ್ ಅಂತ ಹೇಳ್ತಾರೆ, ಏನಂದರೆ this a big band on stage, 10 ಜನ chorus singers, drums, different percussions, guitar, bass guitar, tabla, ಈ ಥರ ಒಂದು ಬಿಗ್ ಬ್ಯಾಂಡ್ ಕಾನ್ಸೆಪ್ಟ್ನ ಭಾವಗೀತೆನಲ್ಲಿ ಅರೇಂಜ್ ಮಾಡಿ ಕೊಟ್ಟರೆ this will reach the world, because it's a pure Kannada show. And ನಮ್ಮ ಕರ್ನಾಟಕದ one of the biggest and most pure genre is sugama sangeetha. ಅದನ್ನು ಈ ಟೈಮಲ್ಲಿ ವರ್ಲ್ಡ್ ಲೆವೆಲ್ ಮ್ಯೂಸಿಕ್ಗೆ ಯಾವ ಥರ ಮಾಡ್ಬೋದು ಅನ್ನೋದು ನಮ್ಮ intention. It all started like this and it has come here. And thanks to all the big singers like Divyaji, Divya Raghavan, and ನಮ್ಮ ಜನ್ರೇಷನ್ನ Praveen and Pradeep, amazing music directors, and they themself are amazing singers. ಅವರೂ ಈ ಭಾವಗೀತೆ ಅನ್ನೋದು ಉಳಿಸ್ಬೇಕು ಅಂದ್ಕೊಂಡು ಯಾವಾಗಲೂ ಸುಮಾರು ಶೋಸು ಅದರಲ್ಲಿ ತುಂಬ ಆ್ಯಕ್ಟಿವ್ ಆಗಿ ಇನ್ವಾಲ್ವ್ ಮಾಡಿಕೊಂಡು ಆ ಫೀಲ್ಡಲ್ಲಿ ಅವರು ತುಂಬ ಮುಂದೆ ಇರುವಂಥ singers. And so many other singers. Ananya will tell all the names. So ಇದು ಒಂದು concept of the show sir. ಇದನ್ನು we want all the as many as people to come. ಬಂದು ಇದನ್ನು ನೋಡಿದ್ರೆ ನಮಗೆ ಖುಷಿ. ಒಂದು ರಾಜು ಅನಂತಸ್ವಾಮಿ ಸರ್ಗೆ ನಾವು ಕೊಡ್ತಾ ಇರೋ ಒಂದು ಪ್ರೀತಿ. ಸೆಕೆಂಡ್ ಥಿಂಗ್, ಸುಗಮ ಸಂಗೀತನ ಈ ಥರ ಅರೇಂಜ್ ಮಾಡ್ಬೋದು ಅಂತ we can assure that this will be a great audio and visual experience. Like for example, few people have come forward, sir ನೀವು ಶೋ ಮಾಡ್ತಾ ಇದ್ದೀರಾ ಆ್ಯಂಡ್ ಈ ಥರ ಥಿಂಕಿಂಗಲ್ಲಿ ಮಾಡ್ತಾ ಇದ್ದೀರಾ. ಇವತ್ತಿನ ಕರೆಂಟ್ ಆಡಿಯೋ ವಿಜುವಲ್ಸಲ್ಲಿ AI generated visuals ಅನ್ನೋದು ಇಟ್ಸ್ ತುಂಬ ಫ್ರಂಟಲ್ಲಿ ಬರ್ತಾ ಇದೆ ಇವಾಗ. That will be the next thing. ಯಾವ್ದನ್ನ ಎರಡು ಇಂಪಾರ್ಟೆಂಟ್ ಸಾಂಗ್ ಹೇಳಿ ನಾವು ಕ್ರಿಯೇಟ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಬನ್ನಿ ಹರಸಿರಿ ತಂದೆಯೇ ಆ್ಯಂಡ್ ಎದೆ ತುಂಬಿ ಹಾಡಿದವನಿಗೆ we are doing AI generated visuals in sync with a song. So ಇದೆಲ್ಲ ಬಂದು ನೋಡಿದಾಗ ಇದು ಒಂದು ಥಿನ್ ಸೌಂಡಿಂಗ್ ಭಾವಗೀತೆ ಶೋ ಥರ ಆ ಥರ ಇರಲ್ಲ. It will be a massive big sounding big band ಥರ ವಿತ್ ವಿಜುವಲ್ ಎಕ್ಸ್ಪೀರಿಯನ್ಸ್ ಎಲ್ಲ ಇರುತ್ತೆ. So we gonna promise that all generations will enjoy the show. Also there is a concept called play along ಅಂತ. ಪ್ಲೇ ಅಲಾಂಗ್ ಅಂದರೆ ನಮ್ಮ ಜೊತೆ ನೀವು ನುಡ್ಸೋದು ಅಥವಾ ನೀವು ಹಾಡೋದು, ಯಾರು ವೀಕ್ಷಕರು. ಸೊ ಅದು ಆ ಕಾನ್ಸೆಪ್ಟನ್ನ ತೊಗೊಂಬಂದು we are gonna give some special percussions. ಒಂದು 100ರಿಂದ 150 ಜನರಿಗೆ we are giving some percussions. Percussion ಅಂದರೆ ವಾದ್ಯ, ಇನ್ಸ್ಟ್ರೂಮೆಂಟು. ಸೊ ನಮ್ಮ ಜೊತೆ ಅವ್ರು ನುಡಿಸ್ತಾರೆ, ನಾವು ಸ್ಟೇಜ್ ಮೇಲಿಂದ ನಾವು ನುಡಿಸ್ತೀವಿ, ಕೆಳಗೆ ಕೂತ್ಕೊಂಡು ಅವ್ರು ನುಡಿಸ್ತಾರೆ. ಸೊ ನಮ್ಮದು ಒನ್ ಆನ್ ಒನ್ ಇಂಟ್ರಾಕ್ಷನ್ ಆಗುತ್ತೆ. They will play along us. This play along concept ಅನ್ನೋದನ್ನ ಒಳಗೆ ತಂದೀವಿ. ಈ ಥರ ಎಷ್ಟೊಂದು ಅವಾಗಲೇ ಕಲಾಬಾಸ್ ಅಂತ ಒಂದು ಇನ್ಸ್ಟ್ರೂಮೆಂಟ್ ಹೇಳಿದೆ. ಆ್ಯಂಡ್ ಇವರು ವೋಕಲ್ಸ್ ಎಲ್ಲ ಸೇರಿಕೊಂಡು they are doing one choir arrangement for so many songs. So ಈ ಥರ ಬೇರೆ ಬೇರೆ ಶೈಲಿಯ ವರ್ಲ್ಡ್ ಮ್ಯೂಸಿಕ್ ಶೈಲಿಗಳನ್ನ ನಮ್ಮ ಭಾವಗೀತೆಯ ಒಳಗೆ ಸುಗಮ ಸಂಗೀತದಲ್ಲಿ ತೊಗೊಂಬಂದರೆ ಹೇಗಿರುತ್ತೆ ಅನ್ನೋದು ಇದೊಂದು ಆಸೆ ಸರ್ ನಮ್ಮದು. So this will be the show and Ananya will say few words.
Ticket price ಇರುತ್ತಾ?
Yes sir.
ಎಷ್ಟು ಅದು ಕೆಪಾಸಿಟಿ ಅದು ಜಾಗ?
The auditorium capacity is 1055.
What is the ticket price?
ಡಿಗ್ನಿಟರೀಸ್ಗೆ ಅದು ಇದು ಅಂತ ಒಂದು 100 we have blocked. Apart from that 900 tickets we have kept it same denomination 299 rupees ಇಟ್ಟಿದ್ದೀವಿ sir. So easy for everyone, not a big money range at this level. ನಮಗೇನಂದರೆ ಜನ ಬರಲಿ ಇನ್ನು. Even if we are thinking like even if it's like 1055ಗೂ ಮೇಲೆ ಬಂದ್ರೂ ಯಾವ ಥರ ಸೀಟಿಂಗ್ ಮಾಡಿಸ್ಬೇಕು ಅದೆಲ್ಲ ನಾವು ಮಾತಾಡಿದ್ದೀವಿ with auditorium people. Only thing is through all of you, if more people come, will be very happy because it's one of its kind event for ನಮ್ಮ sugama sangeetha ಇದೆ.
ಇಷ್ಟೆಲ್ಲ ಕಾರ್ಯಕ್ರಮ ಇರೋದಕ್ಕೆ ಸ್ಪಾನ್ಸರಿಂಗ್ ಏನಾದ್ರು ಆಗಿದೆಯಾ ಏನಾದ್ರು?
ಹೌದು ಸರ್, ನಮಗೆ ಅದೇ ಹೇಳಿದ ಒಂದು ಸಣ್ಣದಾಗಿ ಮಾಡಿ ಬೇರೆ ಜಾಗದಲ್ಲಿ ಮಾಡಬೇಕು ಅಂದ್ಕೊಂಡು ಆಡಿಟೋರಿಯಮೇ ನಮಗೆ they only approached.
They saw us performing in ಯಾವುದೋ ಫೆಸ್ಟಿವಲ್ ನುಡಿಸಿದಾಗ, ಸರ್ ಎಲ್ಲೆಲ್ಲ ಮಾಡ್ತೀರಾ, ನಮ್ಮಲ್ಲಿ ಬಂದು ಮಾಡಿ, ಅವಾಗಿಲ್ಲ ಇದು ಬೇರೆ ಕಡೆ ಮಾಡ್ತಾ ಇದ್ದೀವಿ ಅಂತ ಹೇಳಿದಾಗ ಅಲ್ಲಿ ಮಾಡಿ ನಮ್ಮ ಹತ್ರ ಬಂದು ಮಾಡಿ ಅಂತ they promise that we cannot disclose the price they are giving us. But ಆ ಆಡಿಟೋರಿಯಮೇ one of the venue sponsor ಥರ ಆಗೋಯ್ತು. But of course we are spending. ಆಮೇಲೆ ಕೆಲವ್ರ ಹತ್ರ ದುಡ್ಡು ಕೇಳಿದಾಗ ದುಡ್ಡಲ್ಲಿ ಕೊಡೋಕ್ಕಾಗಲ್ಲ. For example the percussion instruments, ಕೋಲ್ಕತ್ತಾನಲ್ಲಿ ಒಂದು ಬ್ರ್ಯಾಂಡ್ ಜೊತೆ ನಾನು ಅಸೋಸಿಯೇಟ್ ಆಗಿದ್ದೀನಿ ಆಸ್ ಅ ಡ್ರಮ್ಮರ್. ಅವ್ರಿಗೆ ಸುಮ್ಮನೆ ಹೇಳಿದೆ, ಈ ಥರ ನನ್ನ ಅಸೋಸಿಯೇಟ್ ಆಗಿರೋ ಕೆಲವು ಮ್ಯೂಸಿಕಲ್ ಬ್ರ್ಯಾಂಡ್ಸ್ ಒಂದು 6-7 ಬ್ರ್ಯಾಂಡ್ಸಲ್ಲಿ ಎಲ್ಲರ ಹತ್ರ ಮಾತಾಡಿದೆ. They said amount ನಾವು ಕೊಡೋಕ್ಕಾಗಲ್ಲ, we can give some instruments if you want to play on stage ಅಂತ ಹೇಳಿದ್ರು. Then ನಾನು ಅನನ್ಯ we decided that okay, ಇದನ್ನು ನಮ್ಮ ಹತ್ರ ಇನ್ಸ್ಟ್ರೂಮೆಂಟ್ ಸ್ಟೇಜ್ ಮೇಲೆ ನುಡ್ಸೋಕೆ ನಮ್ಮ ಹತ್ರನೇ ಇದೆ, ಏನು ಮಾಡ್ಬೋದು ನಾವು ಯೋಚನೆ ಮಾಡಿ we thought ಆಡಿಯನ್ಸ್ನಿಗೆ ನುಡ್ಸೋಕ್ಕೆ ಶೇಕರ್ಸ್ ಅಂತ ಬರುತ್ತೆ. You have it in a bag, ಇವ್ರು ತೋರಿಸ್ತಾರೆ ಇನ್ಸ್ಟ್ರೂಮೆಂಟ್. ಸೊ ಆ ಶೇಕರ್ಸ್ನ ತರಿಸಿದ್ವಿ. Then we told them ಎಷ್ಟು ಬರ್ಬೋದು ಕೆಪಾಸಿಟಿ ಜನ. We said 1000 ಬಂದರೂ ಬರ್ಬೋದು, but how much ever you can, so that it will not burden your company, because they are giving it for free. ಮೊನ್ನೆ ಕನ್ಫರ್ಮ್ ಮಾಡಿದ್ರು that they are giving 150 shakers for the audience. ಇದು shakers, this is the brand Gappu ಅಂತ, ಕೋಲ್ಕತ್ತಾ ಬ್ರ್ಯಾಂಡ್. ಸೊ ಇದೇನಾಗುತ್ತೆ, ಫಸ್ಟ್ ಕಮ್ ಫಸ್ಟ್ ಸರ್ವ್, 150 ಜನರಿಗೆ ಕೈಯಲ್ಲಿ ಇದಿರುತ್ತೆ. ಆ್ಯಂಡ್ ನಮ್ಮ ಆರ್ಟಿಸ್ಟ್ಗಳು ನಮ್ಮ ಜೊತೆ ಯಾರು ಬಂದು ಪರ್ಫಾರ್ಮ್ ಮಾಡ್ತಾ ಇದ್ದಾರೋ ಅವ್ರಿಗೆ ಇದನ್ನೆಲ್ಲ ಒಂದು ಸೆವೆನ್ ಇಯರ್ ಥರ ಕೊಡ್ತೀವಿ, with whatever souvenir, so that we all can use later in our shows. ಇದು ಈ ಥರ ಕೇಳುತ್ತೆ ಸರ್. ಇನ್ಯಾರೋ ಬಂದು ದುಡ್ಡಿನ ರೂಪದಲ್ಲಿ ಕೊಡೋಕ್ಕಾಗಲ್ಲ, LED ರೂಪದಲ್ಲಿ ಕೊಡ್ತೀವಿ ಅಂತ ಹೇಳಿದ್ರು. So few people are getting us LEDs. The sound in we wanted very big sound, like big massive sounding ಬೇಕು ಅಂತ. So one of the India's top sound engineer is on board to mix the sound. Mix ಅಂದರೆ ಸೌಂಡ್ ಬ್ಯಾಲೆನ್ಸ್ ಮಾಡೋಕ್ಕೆ. ಅವ್ರು ಅದೇ ಹೇಳಿದ್ರು, you are doing a such a show where it is not cinema, not multilingual, ಕನ್ನಡದ್ದು ಸುಗಮ ಸಂಗೀತಗೆ ನೀವು ಇಷ್ಟು ವರ್ಲ್ಡ್ ಲೆವೆಲಲ್ಲಿ ಥಿಂಕ್ ಮಾಡಿ ಮಾಡ್ತಾ ಇರ ಅಂದರೆ ನೀವು ಏನನ್ನ ಕೊಡಿ, I want to come and mix the show ಅಂತ ಅವ್ರು ಮಿಕ್ಸ್ ಮಾಡೋಕ್ಕೆ ಬರ್ತಾರೆ. ಮಿಕ್ಸ್ ಅಂದರೆ ಬ್ಯಾಲೆನ್ಸ್ ಮಾಡೋಕ್ಕೆ ಸೌಂಡ್. ಸೊ ಬೇರೆ ಬೇರೆ ರೀತಿಲಿ ಇದನ್ನು ಸ್ಪಾನ್ಸರ್ಶಿಪ್ ಅಂತ ಹೇಳ್ಬೋದು. But of course we are little bit in deficit with whatever we thought. And also we were talking, ಅಂದರೆ ಇವಾಗ ಒಂದು ಶೋ ಮಾಡಬೇಕು ಅಂದರೆ ಒಂದು ಬಡ್ಜೆಟೇನೆ, ಭಾವಗೀತೆ ಶೋ ಅಂದರೆ ಒಂದು 1.5 ಲಕ್ಷ ಅಂತ ಹೇಳಿದ್ರೇ ಸ್ವಲ್ಪ ಹಿಂಗಾಗತ್ತೆ. ಅದೇ ಒಂದು ಸಿನಿಮಾ ಶೋ ಅಂದರೆ ಸರ್ ಒಂದು 5 ಲಕ್ಷಕ್ಕೆ ಮಾಡ್ಬೋದು ಅಂದರೆ ಅವಾಗ organiser they're okay. But if you are getting some big stars sir, ಒಂದು 13 ಲಕ್ಷ 15 ಲಕ್ಷ ಕೊಟ್ಟರೆ ಅವ್ರನ್ನ ಕರೆಸ್ತೀವಿ ಸರ್. ಅಥವಾ ಒಂದು 25 ಲಕ್ಷ ಇದ್ದರೆ ಹರಿಹರನ್ ಸರ್ನ ಅಂಥವ್ರು ಆ ರೇಂಜನ್ನು ಕರೆಸ್ಬೋದು, Shankar Mahadevan. So the range is like this. But ಭಾವಗೀತೆಗೆ ರೇಂಜೇನೆ ಅಲ್ಲಿಗೆ ನಿಂತಿದೆ. ಬಟ್ ನಾವು ಹಾಕೊಂಡಿದ್ದ ಬಡ್ಜೆಟೇನೆ it was around ಒಂದು 10 lakhs ಬಂದರೆ ಈ ಲೆವೆಲ್ ಶೋ ಮಾಡ್ಬೋದು ಅಂತ ಆ ಥರ ಒಂದು ಬಿಗ್ ಥಿಂಕಿಂಗಲ್ಲೇ ಶುರು ಮಾಡಿದ್ದು. We are also putting from thanks to many of our sponsors they're coming on board.
Channel ಜೊತೆ ಯಾವ್ದಾದ್ರು ಟೈಅಪ್ ಆದರೆ ಹೆಲ್ಪ್ ಆಗುತ್ತಲ್ವ ನಿಮಗೆ?
ಅದೇ ಸರ್, ಹೇಗಾಯಿತು ಅಂದರೆ ಈ ಆಡಿಟೋರಿಯಮಲ್ಲಿ ಓಕೆ
ಮ್ಯೂಸಿಕ್ ಚಾನಲ್ಸ್ಗಳನ್ನೇ ಫಾರ್ ಎಕ್ಸಾಂಪಲ್ ಶ್ರೀಶಂಕರ ಆ ಥರದ್ದೇ ಒಂದಷ್ಟಿದೆ, ಭಾವಗೀತೆ ಆ ಥರದ್ದೆಲ್ಲ ಚಾನಲ್ ಅಂಥವ್ರ ಜೊತೆ ನೀವು ಟೈಅಪ್ ಆದರೆ ನಿಮ್ಗೆ ಅದು ಕವರೇಜ್ಗೂ ಇದು ಹೆಲ್ಪ್ ಆಗುತ್ತೆ, ಪ್ಲಸ್ ಅಲ್ಲಿಂದೇನೋ ಒಂದಷ್ಟು ರೆಮ್ಯುನರೇಷನ್ ನಿಮ್ಗೆ ಸಿಗುತ್ತೆ ಅಂತ.
ಓಕೆ ಹೌದು, ಕರೆಕ್ಟು.
ಹಾಂ, ಇನ್ನೊಂದು ಥಾಟ್ ಕರೆಕ್ಟ್ ಸರ್ ನೀವು ಹೇಳಿದ್ದು, it would have been, but ಇನ್ನೊಂದು ಥಾಟ್ ಅದು ಎಲ್ಲ ಇನ್ the journey sir. ಯಾವುದನ್ನು ಬುಕ್ಕು ಪೆನ್ನಲ್ಲಿ ಹಿಂಗೆ ಬರೆದು ಹಿಂಗೆ ಹಿಂಗೆ ಮಾಡಬೇಕು ಅಂತ ಮಾಡಲಿಲ್ಲ. It started small, thanks that good vibes, Raju sir blessing ಏನೋ ಗೊತ್ತಿಲ್ಲ, ಎಲ್ಲ ದೊಡ್ಡದಾಗ್ಬಿಟ್ಟಿದೆ ಇವಾಗ.
ಇನ್ನೂ ಟೈಮ್ ಇದೆ ನಿಮಗೆ,
ಅದೇ ಇನ್ನೊಂದು ವಾರ ಇದೆ.
ಮಾತಾಡೋದು ಹೆಲ್ಪ್ ಆಗುತ್ತೆ ನಮಗೆ.
ಲಹರಿ ಹತ್ರ ಆಲ್ಮೋಸ್ಟ್ ಎಲ್ಲ ರೈಟ್ಸ್ ಇರೋದು.
ಹಂಗಲ್ಲ ಸರ್, ಈ ಶ್ರೀಶಂಕರ ಮತ್ತು.
ಅದೇ ಅದೇ.
ಅಂದರೆ ನಾನಿವತ್ತು ಸಿಂಗಿಂಗ್ನ ಒಂದು ಪ್ರೊಫೆಷನ್ ಆಗಿ ತಗೊಳ್ಳೋದು ಅಥವಾ singer ಆಗಿದ್ದೀನಿ ಅಂದರೆ ಅದಕ್ಕೆ ಕಾರಣ ರಾಜು ಅನಂತಸ್ವಾಮಿ ಸರ್ ಮತ್ತು ಮಂಡ್ಯ ರಮೇಶ್ ಅವರು. ಯಾಕಂದರೆ I met them when I was probably ಒಂದು 7th standard, 8th standard, ಅಷ್ಟು ಚಿಕ್ಕ ಹುಡುಗಿ ಇದ್ದಾಗ ನನಗೆ ಅವ್ರ ಪರಿಚಯ ಆಗಿದ್ದು ನಟನದಲ್ಲಿ. ಅವರು ಕಂದಮ್ಮ ನೀನು ಹಾಡು ಹೇಳಬೇಕು, ನೀನು ಹಾಡು ಹೇಳಿದ್ರೇ ಚಂದ ಅಂತ ಅವ್ರು ನನ್ನನ್ನು ಹಾರ್ಮೋನಿಯಂ ಮುಂದೆ ಕೂರಿಸಿ, ಅವ್ರ ಹತ್ರ ಸಂಗೀತ ಜಾಸ್ತಿ ಕುತ್ಕೊಂಡು ಕಲ್ತಿರೋದಕ್ಕಿಂತ ಮಜಾ ಮಾಡಿ ಬೈಸ್ಕೊಂಡು ಅವ್ರ ಜೊತೆ ಓಡಾಡಿಕೊಂಡು ನಿಮ್ಮ ಹತ್ರ ಬಂದರೆ ವಾಸನೆ ಅಂದ್ಕೊಂಡು, ಯಾಕಂದರೆ ಎಲ್ಲರಿಗೂ ಗೊತ್ತು ಜಗತ್ ಜಾಹಿರ ಸತ್ಯ, ಅವರು ಕುಡ್ದು ಕುಡ್ದು ಅವರು ಇದು ಹಾಳು ಮಾಡಿಕೊಂಡ್ರು ಅನ್ನೋದನ್ನು ತುಂಬ ಜನ ಹೇಳ್ತಾರೆ. ಬಟ್ ನನಗನ್ಸೋದು ಅವರೊಬ್ರು ಗಂಧರ್ವರು, ಅವ್ರಿಗಿದ್ದಿದ್ದಷ್ಟು ಟೈಮ್ ಫ್ರೇಮಲ್ಲಿ ಅವ್ರು ಏನು ಸಾಧನೆ ಮಾಡೋಕ್ಕೆ ಬಂದಿದ್ರು ಅದನ್ನು ಮಾಡಿದ್ದಾರೆ. ಆ್ಯಂಡ್ ಎಷ್ಟೋ ಸಾವಿರ ಜನ ಸ್ಟೂಡೆಂಟ್ಸ್ಗೆ ಅದನ್ನು ಪಾಸ್ ಆನ್ ಮಾಡಿದ್ದಾರೆ. ಇವಾಗ ದಿವ್ಯಾ ಮ್ಯಾಮ್ ಇರ್ಬೋದು, ಅವರಿಂದ ಇನ್ನೊಂದು 10 ಜನ ಕಲ್ತಿರ್ತಾರೆ. ಹಾಗೆ ಎಷ್ಟೋ ಜನ ಸಿಂಗರ್ಸ್ ಇದ್ದಾರೆ, ಮ್ಯೂಸಿಷಿಯನ್ಸ್ ಇದ್ದಾರೆ ಅವರಿಂದ ಇನ್ಸ್ಪೈರ್ ಆಗಿರೋರು. ಸೊ ನಾನು ಅವರನ್ನು ಆ ಥರ ದೇವ್ರ ಥರ ನೋಡೋಕ್ಕೆ ಇಷ್ಟಪಡ್ತೀನಿ. ಸೊ ಯಾಕಂದರೆ ಒಬ್ಬರಿಗೆ ಒಂದು ಕರಿಯರ್ ಪಾತ್ ಗೈಡ್ ಮಾಡಿ ನಾನು ಇಷ್ಟು ದೂರ ಬರೋಕ್ಕೆ ಅವ್ರು ಹೆಲ್ಪ್ ಮಾಡಿದ್ದಾರೆ ಅಂದರೆ it is not simple or it is not joke. ಹಾಗಾಗಿ ಸೊ ಅವ್ರು ಅಷ್ಟು ಅವಧಿಯಲ್ಲಿ ಅದನ್ನೇ ಮಾಡೋಕ್ಕೆ ಬಂದಿದ್ರೇನೋ ಅದನ್ನು ಮಾಡಿ ಅವ್ರ ಋಣ ತೀರಿಸ್ಕೊಂಡು ಹೋಗಿದ್ದಾರೆ. So a big thanks to Raju Ananthaswamy wherever he is. ಹಾಗಾಗಿ ನನ್ನ ಗುರುಗಳು ಅಂತ ಅವರಿಗೆ ತುಂಬ ವರ್ಷಗಳಿಂದ ಟ್ರಿಬ್ಯೂಟ್ ಕೊಡಬೇಕು ಅಥವಾ ಅವರಿಗೋಸ್ಕರ ನಾನು ಹಾಡಬೇಕು ಅನ್ನೋ ನನಗೆ ಆಸೆ ತುಂಬ ಇತ್ತು. ಯಾಕಂದರೆ ಹೇಳ್ತಿದ್ರು ಯಾವಾಗಲೂ ನೀನು ಹಾಡಬೇಕು ಅಂತ, ಬಟ್ ಇವತ್ತು ನಾನು ಹಾಡ್ತಿದ್ದೀನಿ, ಅದನ್ನ ನೋಡೋಕೆ ಅವ್ರು ಇಲ್ವಲ್ಲ ಅನ್ನೋ ಬೇಜಾರು ನನಗೆ. ಆದರೆ ಅದನ್ನೇ ಎಲ್ಲಿಂದನೋ ನೋಡಬಹುದು ಅವರು. ಆ್ಯಂಡ್ ನನ್ನ ಜೊತೆ ಇಷ್ಟು ಜನ ನಿಮ್ಮ ಥರನೇ ನನ್ನ ಜೊತೆ ನೋಡಿ ಮಾಮ ಇಷ್ಟು ಜನ ಸ್ಟೇಜ್ ಮೇಲೆ ಹಾಡ್ತಿದ್ದೀವಿ ಅಂತ ತೋರಿಸ್ಬೇಕು ಅವ್ರಿಗೆ ಅನ್ನೋ ಒಂದು ಆಸೆ. ಹಾಗಾಗಿ ಮಂಜು ಅವ್ರ ಜೊತೆ ಹಾಗೆ ಯಾವುದೋ ಶೋನಲ್ಲಿ ಸಿಕ್ಕಿದಾಗ ಹೇಳ್ತಿದ್ದೆ ನಾನು ಅವ್ರ ಸ್ಟೂಡೆಂಟು, ಅವ್ರದ್ದು ಒಂದು ಶೋ ಮಾಡಬೇಕು ಅಂತ. ಸುಮ್ಮನೆ ತುಂಬ ಸಿಂಪಲಾಗಿ ಮಾತು ಶುರುವಾಗಿ ನಾವು ತುಂಬ ಲೇಟಾಗಿ ಬೇರೆ ಸ್ಟಾರ್ಟ್ ಮಾಡಿದ್ವಿ ಈ ಪ್ರಿಪ್ರೇಷನ್ಸ್ ಎಲ್ಲ. ಯಾಕಂದರೆ ನಾವಿಬ್ಬರು ಆರ್ಗನೈಸರ್ಸ್ ಅಲ್ಲ, ಬರೀ ಮ್ಯೂಸಿಷಿಯನ್ಸು. ಸೊ ನಮಗೆ ಒಂದು ದೊಡ್ಡ ಶೋ ಹಿಂದೆ ಏನೆಲ್ಲ ನಡೆಯುತ್ತೆ ಅನ್ನೋದು ತುಂಬ ಅರ್ಧಂಬರ್ಧ ಮಾಹಿತಿ ಇತ್ತು. ಮಾಡ್ತಾ ಮಾಡ್ತಾ ನಮಗೆ ಶುರು ಆಗೋಯ್ತು, ಅಯ್ಯೋ ಸ್ವಲ್ಪ ಮುಂಚೆಯಿಂದ ಮಾಡಬೇಕಿತ್ತೇನೋ, ಸ್ವಲ್ಪ ಜಾಸ್ತಿ ಜನಕ್ಕೆ ಮುಂಚೆನೇ ಬ್ಲಾಕ್ ಮಾಡಬೇಕಿತ್ತೇನೋ, ಈಗಲೂ ಸಹ ನಾವು ಹೋಗಿ ಇನ್ವೈಟ್ ಮಾಡೋಕ್ಕಾಗ್ತಾ ಇಲ್ವಲ್ಲ, ಅಯ್ಯೋ ಅವ್ರಿಗೆ ಹೇಳಿಲ್ಲ ಇವ್ರಿಗೆ ಹೇಳಿಲ್ಲ, we are missing out on lot of people ಅನ್ನೋ ಭಯ ಇದೆ. ಆದರೆ ಎಷ್ಟೇ ಜನನ ಕರೆದ್ರೂ ಅದು ಕಡಿಮೆನೇ ಆಗುತ್ತೆ, ಯಾಕಂದರೆ ಅಷ್ಟು ಜನಕ್ಕೆ ರಾಜು ಮಾಮ ರೀಚ್ ಮಾಡಿಬಿಟ್ಟಿದ್ದಾರೆ ಸಂಗೀತನ. ಆ್ಯಂಡ್ ಅವ್ರು ತುಂಬ ಮಜಾ ಮತ್ತು ಏನು ಖುಷಿಯಲ್ಲಿ ಜಾಯಸ್ ಪರ್ಸನ್ ಅವ್ರು, ಯಾವಾಗಲೂ ತಮಾಷೆ ಮಾಡಿಕೊಂಡು ಬೈದಾಡ್ಕೊಂಡು ಆ ಥರ ಇದ್ದಂಥ ವ್ಯಕ್ತಿ. ಸೊ ಅವರನ್ನ ಶ್ರದ್ಧಾಂಜಲಿ ಮಾಡೋಕ್ಕಿಷ್ಟ ಇಲ್ಲ ನಮಗೆ, ಇದೊಂದು ಸೆಲೆಬ್ರೇಷನ್ ಅಂತ ಮಾಡಬೇಕು. ಹಾಗಾಗಿ ಅವ್ರ ಬರ್ಡೇ ದಿನಾನೇ ಚೂಸ್ ಮಾಡಿಕೊಂಡು ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಆ್ಯಂಡ್ ಸಾಕಷ್ಟು ಜನಕ್ಕೆ ಗೊತ್ತಿಲ್ಲದೆ ಇರೋ ವಿಷಯ ಏನಂದರೆ, ಅವರು ನಾಟಕಕ್ಕೆ ಕಂಪೋಸ್ ಮಾಡ್ತಿದ್ರು ಹಾಡುಗಳನ್ನು. ಮೈಸೂರಲ್ಲಿ ನಟನದಲ್ಲಿ ನಾನು ಸೇರ್ಕೊಂಡಿದ್ದು ಹಾಗೇನೆ, ನಾನು ಕಲ್ತಿದ್ದು ನಾಟಕದ ಹಾಡುಗಳು raju ಸರಿಂದ. ಆ್ಯಂಡ್ ಅದೇ ಪ್ರಾಬಬ್ಲಿ ಒಂದು ಕಾನ್ಫಿಡೆನ್ಸ್ ತುಂಬಿದ್ರು. ಆ್ಯಂಡ್ ಸ್ಟೇಜ್ ಮೇಲೆ ಎಷ್ಟು ಲೀಲಾಜಾಲವಾಗಿ ಕೂತ್ಕೊಂಡು ಹಾಡಬಹುದು ನಿನಗೆ ಕಾನ್ಫಿಡೆನ್ಸ್ ಇದ್ದರೆ ಅನ್ನೋದನ್ನು ಹೇಳ್ಕೊಟ್ಟಿದ್ದು ನನಗೆ raju ಸರ್. ಹಾಗಾಗಿ ಈ ನಾಟಕದ ಹಾಡುಗಳನ್ನೆಲ್ಲ ಪ್ರೆಸೆಂಟ್ ಮಾಡಬೇಕು. ಆ್ಯಂಡ್ ಎಷ್ಟು ಲವಲವಿಕೆ ಇದೆ ನಾಟಕದ ಹಾಡುಗಳಲ್ಲಿ, ಅದನ್ನೆಲ್ಲ ತೋರಿಸ್ಬೇಕು. ಆಮೇಲೆ ಬರ್ತಾ ಬರ್ತಾ ಭಾವಗೀತೆಯ ಸೀನ್ಸ್ ಕಡಿಮೆ ಆಗೋಗ್ತಾ ಇದೆ, ಫೇಡ್ ಆಗೋಗ್ತಾ ಇದೆ. ಎಲ್ಲೋ ನಾವು ಭಾವಗೀತೆ ಹಾಡಿ ಅಂದರೆ ಒಂದೆರಡು ಹಾಡುಗಳಷ್ಟೇ ಜನಕ್ಕೆ ಗೊತ್ತು, ಅದನ್ನೇ ಹಾಡಿ ಅಂತ ರಿಪೀಟಲ್ಲಿ ಕೇಳ್ತಾರೆ. ಎಷ್ಟೊಂದು ಹಾಡುಗಳನ್ನ ಮರ್ತ್ಬಿಟ್ಟಿದ್ದೀರಾ, ಅದನ್ನು ನೆನಪಿಸೋಣ ಮತ್ತೆ ಅಂತ ಹೇಳಕ್ಕೂ ನಮಗೆ ಶೋಸ್ ಸಿಗಲ್ಲ. ನಾವು ಭಾವಗೀತೆ ಹಾಡ್ತೀವಿ ಅಂದರೆ ಬೇಡ ಮೇಡಮ್ ಫಿಲಮ್ ಸಾಂಗ್ ಹಾಡಿ ಅಂತ ಕೇಳ್ತಾರೆ. ತಪ್ಪು ಸರಿ ಅಂತ ಅಲ್ಲ, ಅವ್ರಿಗೇನಂದ್ರೆ ತಲೆನಲ್ಲಿ ಮಜಾ ಬರೋದು ಫಿಲಮ್ ಸಾಂಗ್ಸು, ಪೆಪ್ಪಿ ಸಾಂಗ್ಸ್ ಅಂತ. ಆದರೆ ಭಾವಗೀತೆಗಳಲ್ಲೂ ನಾವು ಮಜಾ ಮಾಡಬಹುದು, ಅದು ಇನ್ನೂ ನಮಗೆ ಹತ್ರ ಕನೆಕ್ಟ್ ಆಗುತ್ತೆ, ಯಾಕಂದರೆ ನಮ್ಮ ಮಾತೃಭಾಷೆಯಲ್ಲಿರತ್ತೆ. ಆ್ಯಂಡ್ ನಮಗೆ ಸುತ್ತಮುತ್ತ ಕಾಣಿಸೋ ಅಂಥ ಇನ್ಸ್ಟ್ರೂಮೆಂಟ್ಸ್ಗಳಲ್ಲಿ ಅದನ್ನು ಪ್ಲೇ ಮಾಡಿ ನಾವು ಅದನ್ನು ಪ್ರೆಸೆಂಟ್ ಮಾಡ್ಬೋದು. ಅದೆಲ್ಲ ತುಂಬ ಜನಕ್ಕೆ ಗೊತ್ತಿಲ್ಲ. ಆ್ಯಂಡ್ ಗೊತ್ತಿರೋರು ಅದನ್ನು ಮುಂದಕ್ಕೆ ಸ್ಪ್ರೆಡ್ ಮಾಡ್ತಾ ಇಲ್ಲ. ಸೊ ಈ ನಿಟ್ಟಿನಲ್ಲಿ ಅದನ್ನು ವಾಪಸ್ ತೊಗೊಂಡು ಬರಬೇಕು ಭಾವಗೀತೆಗಳನ್ನು ಅನ್ನೋ ಒಂದು ಆಸೆ. ಆ್ಯಂಡ್ ನಾವು ಬೇರೆ ಬೇರೆ ಮ್ಯೂಸಿಷಿಯನ್ಸ್ ಜೊತೆ ಪ್ರೋಗ್ರಾಮ್ಸ್ ಮಾಡಿದ ಹಂಗೂ ಬೇರೆ ಬೇರೆ ದೇಶಕ್ಕೆ ಹೋಗಿ ಎಷ್ಟೊಂದು ವಿಷಯಗಳನ್ನ ನೋಡಿ ಅದರಿಂದ ನಾವು ವಾಪಸ್ ನಮ್ಮ ನಾಡಿಗೆ ಏನು ತೊಗೊಂಬರ್ತೀವಿ ಅನ್ನೋದು ಇಂಪಾರ್ಟೆಂಟು. ಹಾಗಾಗಿ I met probably right kind of person. So ನಾನು ಮಂಜು ಹತ್ರ ಹೇಳ್ತಿರ್ಬೇಕಾದ್ರೆ ಅವ್ರು ಹೇಳಿದ್ರು, no we can give a global touch ಭಾವಗೀತೆಗೆ, ಈ ಥರ ಪ್ರೆಸೆಂಟ್ ಮಾಡ್ಬೋದು ಅಂತ ಐಡಿಯಾಗಳು ಹುಟ್ಕೊಂತು. ಆ್ಯಂಡ್ ಗಪ್ಪು ಅನ್ನೋರು ಒಬ್ಬರು ನಮ್ಮ ಜೊತೆ ಶೇಕರ್ಸ್ ಕೊಡ್ತೀವಿ ಅಂತ ಅವರು ಕೊಲ್ಯಾಬ್ರೇಟ್ ಆದರು. ಆ್ಯಂಡ್ ನಮಗೆ ಮ್ಯಾಮ್ ದಿವ್ಯಾ ಮ್ಯಾಮ್ ಥರ, ಸುಪ್ರಿಯಾ ಮ್ಯಾಮ್ ಅವರು, ಅವರನ್ನೆಲ್ಲ ರೀಚ್ ಮಾಡೋದು ನಮಗೆ ಕಷ್ಟ ಆಗಲಿಲ್ಲ. ಆ್ಯಂಡ್ ಅವರು ದೇವ್ರ ದಯೆಯಿಂದ ಅವ್ರ ಟೈಮ್ ಇತ್ತು ಆ್ಯಂಡ್ ಬರ್ತಿದ್ದಾರೆ, ಹಾಡ್ತಿದ್ದಾರೆ. ಹಾಗೆ ಕೆಲವರು ಸಿಗ್ತಾ ಇಲ್ಲ. ಸೊ ಎಲ್ಲದು ಆರಿಸಿ ಅಳ್ದು ಕೂಡಿ ಎಲ್ಲ ಮಾಡಿ ಒಂದು ದೊಡ್ಡ program ಮಾಡೋಣ ಅನ್ನೋ ಲೆವೆಲಿಗೆ ಬಂದಿದ್ದೀವಿ ಇವಾಗ. ಅಷ್ಟು ಇರಲಿಲ್ಲ, ಇಷ್ಟು ಪುಟ್ಟದ ಒಂದು ಆಡಿಟೋರಿಯಮಲ್ಲಿ ಮಾಡೋಣ ಅಂತ ನಿಜವಾಗ್ಲೂ ಫಸ್ಟ್ ಅಂದ್ಕೊಂಡಿದ್ದು. ಬಟ್ ಇವಾಗ 1,000 ಜನ ಕೆಪಾಸಿಟಿ ಇರುವಂಥ ದೊಡ್ಡ ಆಡಿಟೋರಿಯಂ, ಬೆಂಗಳೂರಿನ one of the best auditorium ಅದು, ಕೋಣನಕುಂಟೆಯಲ್ಲಿರುವಂತಹ Prestige Shri Harikode centre for performing arts. So ತುಂಬ ಬೇರೆ ಲೆವೆಲಲ್ಲಿ ಮಾಡಿದ್ದಾರೆ ಆಡಿಟೋರಿಯಂ. ಸೌಂಡಿಂಗ್ ಆಗಿರ್ಬೋದು, ಅಕೂಸ್ಟಿಕ್ ಆಗಿರ್ಬೋದು, ಆ್ಯಂಡ್ ಆ್ಯಂಬಿಯನ್ಸ್ ಇರಬಹುದು, ಲೈಟಿಂಗ್ ಇರ್ಬೋದು, ಎಲ್ಲದೂ ತುಂಬ ಒಂದು ಲೆವೆಲ್ ಅಪ್ ಅಂತ ಹೇಳ್ಬೋದು ಅಂಥ ಆಡಿಟೋರಿಯಂ ಅದು. ಸೊ ಅಲ್ಲಿ ಭಾವಗೀತೆನ ಮಾಡ್ತಿರೋದು ನಮಗೆ ಒಂದು ಸ್ವಲ್ಪ ಭಯ ಇದೆ. ಯಾಕಂದರೆ ಜನ ಬರಬೇಕು, ನಾವು ಮಾಡ್ತಿರೋದೇ ಜನಕ್ಕೋಸ್ಕರ. ನಾವು ಇನಿಷಿಯಲಿ ಆ್ಯಕ್ಚುಲಿ ಇದನ್ನು ಫ್ರೀ ಶೋ ಮಾಡೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಅಷ್ಟು ನಮಗೆ ಹಣ ಒಟ್ಟು ಮಾಡ್ಲಿಕ್ಕಾಗಲಿಲ್ಲ, ಯಾಕಂದರೆ ಟೈಮ್ ಕಡಿಮೆ ಇತ್ತು. ಆ್ಯಂಡ್ ಈ ಜಾನ್ರಾಗೆ ಸ್ವಲ್ಪ ಜನ ಒಪ್ಕೊಳ್ಳೋದು ಕಡಿಮೆ. ಬೇರೆ ಬೇರೆ ಥರದಲ್ಲಿ ಸಹಾಯ ಸಿಗ್ತಿದೆ ಖಂಡಿತವಾಗ್ಲೂ, ಇಲ್ಲ ಅಂತ ಹೇಳಲ್ಲ. ಆದರೆ ನಮಗೆ ದೊಡ್ಡ ಸಹಾಯ ಆಗೋದು ಜನರು ಬಂದಾಗ, ಆಡಿಯನ್ಸ್ ಬಂದಾಗ. ಯಾಕಂದರೆ ನಮ್ಮ ಆಸೆ ಇರೋದು ಈ ಥರ ಮಾಡ್ಬೋದು ನೋಡಿ ಭಾವಗೀತೆಗಳನ್ನು ಅಂತ ತೋರಿಸ್ಬೇಕು. ಮತ್ತು ಈಗಿನ ಮಕ್ಕಳಿಗೆ ಅದನ್ನು ನಾವು ಪರಿಚಯಿಸಲೇಬೇಕು.
ಅವನು ಖುಷಿ ಪಡ್ತಾನೆ.
ಅದನ್ನು ಯಾರೂ ಪರಿಚಯ ಮಾಡೋದಿಲ್ಲ ಈಗಿನ ಕಾಲಕ್ಕೆ. ನಾವು ಯಾವುದೋ ಒಂದು ಕೆ-ಪಾಪ್ ಒಂದು ಯಾವುದೋ ಒಂದು ಇದನ್ನು ಹಾಕಿ ಕೊಟ್ಬಿಡ್ತೀವಿ ಯೂಟ್ಯೂಬಲ್ಲಿ, ಬಟ್ ಯಾರು ರಾಜು ಅನಂತಸ್ವಾಮಿ ಅವ್ರದ್ದು ಅಥವಾ ಅಶ್ವಥ್ ಸರ್ದು ಹಾಡುಗಳನ್ನು ಹಾಕಿ ಕೊಟ್ಟು ಟೈಮ್ ಪಾಸ್ ಮಾಡಿಸ್ತಾ ತಿನ್ಸಲ್ಲ ಮಕ್ಕಳಿಗೆ ಊಟನ. ಸೊ ಅದು ಆಗಬೇಕು ಈಗಿನ ಕಾಲದಲ್ಲಿ ಅನ್ನೋದು ನಮ್ಮ ಆಸೆ. ಸೊ ಎಲ್ಲ ಒಟ್ಟು ಕೂಡಿ ಬರ್ತಾ ಇದೆ, ನಮಗೆ ಜನ ಬರಬೇಕು. ನೀವು ಎಷ್ಟು ಅದನ್ನು ಸ್ಪ್ರೆಡ್ ಮಾಡ್ತೀರಾ ಅಷ್ಟು ಹೆಲ್ಪ್ ಆಗುತ್ತೆ. ಆ್ಯಂಡ್ ಅವರೊಬ್ಬರೇ ಅಂದ್ಕೊಳ್ತೀನಿ, ಅಂದರೆ ನಮ್ಮ ಲೆಜೆಂಡ್ಸ್ ಅಂತ ಹೇಳಬೇಕು ಅಂದರೆ ರಾಜು ಅನಂತಸ್ವಾಮಿ ಸರ್ ಜೊತೆಗೆ ಅವರ ತಂದೆ ಮೈಸೂರು ಅನಂತಸ್ವಾಮಿ ಆಗಿರ್ಬೋದು, ಸಾಕಷ್ಟು ಜನ ಭಾವಗೀತೆ, sugama sangeetha ಎಲ್ಲದನ್ನು ಸ್ಪ್ರೆಡ್ ಮಾಡ್ತಿದ್ದವರು, ಕನ್ನಡಕ್ಕಾಗಿ ಹೋರಾಡ್ತಿದ್ರು, ಕನ್ನಡದಲ್ಲಿ ಮಾತ್ರ ಮಾಡ್ತಿದ್ರು. ಆ್ಯಂಡ್ ಈ ಬನ್ನಿ ಹರಸಿರಿ ತಂದೆಯಲ್ಲೂ ಆ ಹಾಡಿನಲ್ಲೂ ಲೈನ್ಸ್ ಇದೆ, ಕನ್ನಡದ ಕವಿತೆಯನ್ನು ಹಾಡುವಲ್ಲೆಲ್ಲ ನೀವು ಅನಂತರು ಅಂತ. ಸೊ ಕನ್ನಡನ ಅಷ್ಟು ದೇಶ ದೇಶಗಳಲ್ಲೂ ಪಸರಿಸಿದಂತಹ ರಾಜು ಅನಂತಸ್ವಾಮಿ ಅವರ ಹಾಡುಗಳನ್ನು ನಾವು ಮತ್ತೆ ತಗೊಂಡು ಬಂದು ಮತ್ತೆ ಕನ್ನಡನ ಹಾಗೆ ಪಸರಿಸಬೇಕು ಅನ್ನೋ ಒಂದು ಆಸೆ. ಸೊ ಇದು ಇಷ್ಟು ನಮ್ಮ ಒಳಗಿನ ಫೀಲಿಂಗ್ಸ್. ಇನ್ನೇನಾದರೂ ನಿಮಗೆ ಕೇಳಬೇಕು ಅಂದರೆ ಹೇಳ್ತೀನಿ. But meanwhile I want Kappanna uncle to talk and Praveen sir to talk.